ಫ್ರೆಂಡ್ಸ್, ಹಿರೇಮಲ್ಲಿವಾಡ ಒಳಗೆ ಬಂದೀನಿ. ಜಸ್ಟ್ ಒಂದು ನಾಗರಾವು ಅಂದ್ರೆ ನಾಯಿ ಕಡದೆ ಅಂತೇಳಿ ಫೋನ್ ಹಚ್ಚಿದ್ರು. ಈ ಟೈಪ್ ಎಲ್ಲ ನೋಡ್ರಿ, ಈ ಟೈಪ್ ಎಲ್ಲ ಗಾದ್ ಮಾಡ್ಯಾರ ಮನೆ. ಈ ಟೈಪ್ ಇದ್ರೆ ಹಾವುಗಳು ಬರ್ತಾವೆ. ಮತ್ತು ಅದಕ್ಕೆ ಆ ಕಡೆ ಕುಲ್ಲ ಸೈಟು ಈ ರೀತಿ ಗಾದ್ ಮಾಡಿದ್ದಕ್ಕೆ ಹಾವು ಇಲ್ಲಿ ಬಂದು ಕುಂತೈತಿ. ಬಿಗ್ ಸೈಜ್ ನಾಗರಾವು ಪಾಪ ಕಡದೈತೆ. ಅದಕ್ಕೆ ನೋವಾಗೈತೆ ಬಾಸ್, ಯಾಕಂದ್ರೆ ಸೆಂಟ್ರ್ ಬೋನ್ ಕಟ್ಟಾಗೈತಿ ಅನ್ಸಾತೈತಿ. ಜಸ್ಟ್ ನೋಡುನು. ಏ, ಬೋನ್ ಕಟ್ಟಾಗೈತೆ ಅದ್ರದ್ದು. ಏನು ಅಡ್ಡಾಡಿ ಇಲ್ಲ. ಬೋನ್ ಕಟ್ಟಾಗೈತೆ. ಹೌದು, ಬೋನ್ ಕಟ್ಟಾಗೈತಿ.
ಐತ್ರಿ.
ಅಣ್ಣ ಹೋಯ್.
ಕಾಣ.
ಬೋನ್ ಕಟ್ಟಾಗೈತಿ.
ಕಟ್ಟಾಗೈತಿ.
ಫ್ರೆಂಡ್ಸ್, ನೋಡ್ಬೋದು, ಇದೆಲ್ಲ ನಾಯಿ ಕಡ್ದಿದ್ದು. ಪಾಪ ಇದ್ರ ಬೋನ್ ಕಟ್ಟಾಗೈತಿ, ಸೆಂಟ್ರ್ ಬೋನ್ ಇಲ್ಲಿ ಕಟ್ಟಾಗೈತಿ. ಹಾವು ನೋಡ್ತಿರ್ಬೋದು ನೀವು. ಹಾವು ಯಾಕಂದ್ರೆ ಅದು ಹಾವು ಯಾಕಂದ್ರೆ ಟೋಸ್ಟ್ ಇದಾಗ್ತಾ ಇಲ್ಲ, ಕರೆಕ್ಟಾಗಿ ಮೂವ್ ಆಗ್ತಾ ಇಲ್ಲ. ಅಂದಾಗ ಅದು ಏನಾಗೈತೆ ಅಂದ್ರೆ ಎಲ್ಲ ಕಟ್ಟಾಗೈತಿ ಈಗ ಅದ್ರದ್ದು ಆಲ್ರೆಡಿ.
ಹಾಂ.
ಕಟ್ಟಾಗಿದ್ದಕ್ಕೆ ಈ ರೀತಿ ಹಾವು ಮುಂದೆ ಮೂವ್ಮೆಂಟ್ ಆಗ್ಲಿಕ್ಕೆ ಬರಲ್ಲ. ಫುಲ್ ನೋವು ಮಾಡ್ಕೊಂಡಿದ್ದೈತಿ.
ಅಲ್ಲ, ಬದುಕ್ತೈತಲ್ರಿ? ಅದಕ್ಕೆ ಏನಾಗಂಗಿಲ್ಲ ರೀ?
ಬದುಕುದಿಲ್ಲ ಸರ್.
ಬದುಕುದಿಲ್ಲ ರೀ?
ಸೆಂಟ್ರ್ ಬೋನ್ ಕಟ್ಟಾದ್ರೆ ಏನು ಮಾಡಕ್ಕೆ ಬರೋದಿಲ್ಲ. ಬಾಯೊಳಗೂ ರಕ್ತ ಬಂದೈತಿ ಆಲ್ರೆಡಿ.
ಪಾಪ.
ಇಲ್ಲಿ ನೋಡಿ, ಇದು ಪೂರ ಕಟ್ಟಾಗೈತಿ ಇದು.
ನಾಗರಹಾವು ಸರ್ ಅದು?
ಹಾಂ, ಎಲ್ಲ ಇಲ್ಲೆಲ್ಲ ಬೋನ್ ಕಟ್ಟಾಗಿದ್ದಕ್ಕೆ ಈ ರೀತಿ ಟ್ವಿಸ್ಟ್ ಆಗೋದಿಲ್ಲ, ರಿವರ್ಸ್ ಹೋಗ್ತೈತಿ, ಬಟ್ ಮುಂದೆ ಬರಕ್ಕೆ ಬರೋದಿಲ್ಲ. ಇದು ಪಾಪ ಭಾಳ ಪ್ರಾಬ್ಲಮ್ ಆಗೈತೆ ನಾಯಿ ಈಗ ಸದ್ಯ ಈ ಹಾವಿಗೆ. ಏನು ಮಾಡ್ಬೇಕು ತಿಳಿತಾ ಇಲ್ಲ, ಯಾಕಂದ್ರೆ ಇದು ಪೂರ ಇದು ಕಟ್ಟಾಗಿದ್ದು ನೋಡಿ. ಮೂವ್ ಆಗ್ಬೇಕಾದ್ರೆ ಹಾವು ಹೊಳ್ತೈತಿ, ನೋಡ್ಬೋದು ನೀವು. ಹೌದಾ? ರಿಟರ್ನ್ ಹೊಳ್ತೈತಿ ಹಾವು. ರಿವರ್ಟರ್ನ್ ಆಗ್ಬೇಕಂದ್ರೆ ಹೊಳ್ತೈತಿ, ಯಾಕಂದ್ರೆ ಇಲ್ಲಿ ಎಲ್ಲ ಕಟ್ಟಾಗಿದ್ದ ಕಾರಣಕ್ಕೆ ಹೊಳತೈತಿ. ಈಗ ನಾವು ಟ್ರೀಟ್ಮೆಂಟ್ ಕೊಡ್ತಿದ್ರು ಬದುಕೋದನ್ಕರ್ ಗ್ಯಾರಂಟಿ ಇಲ್ಲ. ಯಾಕೆ ಬೆನ್ನೆಲುಬು ಮುರಿದಾಗ ಅದಕ್ಕೆ ಟ್ರೀಟ್ಮೆಂಟ್ ಏನೂ ಇರೋದಿಲ್ಲ. ನಾವು ಜಸ್ಟ್ ಒಂದು ಟ್ರೈ ಮಾಡ್ತೀವಿ. ಏನಂದ್ರೆ ಒಂದು 15 ದಿವಸ ಮನೆಯೊಳಗಡೆ ಅದಕ್ಕೊಂದು ಕ್ಲಿಪ್ ಹಾಕಿ, ಅಂದ್ರೆ ಮ್ಯಾಗಡೆ ಅಲ್ಲೇ ಬಲಿಯೋಂಗೆ ಮಾಡಿ ಏನಾರ ಮಾಡ್ತೀವಿ.
ಹೆಂಗೆ
ಎಷ್ಟು ಬದುಕ್ತು ಏನೋ ದೇವ್ರ ಪುಣ್ಯ, ಇಲ್ಲ ಅಂದ್ರೆ ಇಲ್ಲ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಕೈತಿ ನಾವು ಅಷ್ಟು ಹಾವಿನ ಬಗ್ಗೆ ಕೇರ್ ಮಾಡೋಣ.
ಪಾಪ ಬದುಕಲ್ರಿಪ್ಪ ಅದು, ನಾಗರ ಹಾವು ಐತಿದ.
ತುಂಬ ಬೇಜಾರು ಅನ್ಸ್ತೈತಿ, ಯಾಕಂದ್ರೆ ಬಾಯೊಳಗೆ ರಕ್ತ ಐತಿ.
ನಾಗರ ಹಾವು ರೀ.
ಯಾಕಂದ್ರೆ ಇಲ್ಲೇ ಕಟ್ಟಾಗೈತಿ ಈಗ ಅದು ಆಲ್ರೆಡಿ.
ಅದಕ್ಕೆ ಅಲ್ಲ ಸರ್, ಔಷಧ ಹಚ್ಚಿರ ಏನು ಬದುಕಂಗಿಲ್ಲ ರೀ ಅದು?
ಅಲ್ಲ, ಅದು ಬೆನ್ನ ಅದು ಎಲುಬು ಕಟ್ಟಾತಂದ್ರೆ ಅದು ಎಲುಬು ಕಟ್ಟಾದಾಗ ಏನಾಗ್ತದೆ ಅಂದ್ರೆ, ಈಗ ಬೆನ್ನೆಲುಬು ನಮ್ದು ಮುರಿದಾಗ ಹೆಂಗ ಇದಾಗುದಿಲ್ಲ, ಆ ರೀತಿ ಕಟ್ಟಾಗೈತಿ ಈಗ ಅದು.
ಹಾಂ ರೀ. ಹೌದ್ರಿ. ಹಾಂ ರೀ.
ಕಟ್ಟಾದಾಗ ಏನು ಮಾಡಕ್ ಬರುದಿಲ್ಲ. ಈಗ ಆದಷ್ಟು ನಾವು ನೋಡ್ಬೇಕು, ಈಗ ಏನಾಗ್ತೈತೆ ನೋಡೋಣ. ದೇವ್ರಾಟ. ಒಂದು ಪಟ್ಟಿ ಹಾಕಿ ಇಡ್ತೀವಿ.
ಅದು ನಾಗರಾವ್ರಿ.
ಎಡೆ ತಕ್ಕೊಂಡು ಕುಂತೈತೆ. ಎಲ್ಲಿತ್ರಿ ಅಣ್ಣಾರ?
ಇಲ್ಲಿತ್ರಿ ಅಮ್ಮ. ನೀವು ಈ ಟೈಪ್ ಎಲ್ಲ ಗಲೀಜ್ ಇಡಬಾರ್ದು ಮನಿ.
ಹ್ಞೂ ರೀ.
ಎಲ್ಲ ಪದ್ಧತಿನೇ ಅಲ್ಲ ನಿಮ್ದು.
ಆಯ್ತು ಆಯ್ತು, ತೆಗಿತ ತಡ್ರಿ ಈ ಸಲ.
ಇವೆಲ್ಲ ತೆಗಿಬೇಕು, ಯಾಕಂದ್ರೆ ಗಿಡ ಗಿಡ ಹತ್ತಿ ಹಾವು ಬರ್ತೈತಿ ಮನೆ ಒಳಗಡೆ.
ಇದು ನಾಯಿ ಕಡ್ದಿರ್ತದೇನ್ರಿ ಇದು?
ಕಡ್ದೈತ್ರಿ
ನಾಯಿ ಎಲ್ಲಿ ಐತಿ?
ನಮ್ದು ಒಳಗೆ ಹಾಕಿನಿ, ಅದನ್ನು ನಮ್ ಚೆಕ್ ಮಾಡ್ರಿ.
ನೋಡು ನೋಡುನ್ರಮ್ಮ, ನೋಡುನು.
ಯಾಕೆ ಸುಂದ್ ಹೊಡೆದತ್ತ ಅದು?
ಫ್ರೆಂಡ್ಸ್, ಯಾಕಂದ್ರೆ ನಾಯಿ ಇದು ನಾಯಿ ಇದನ್ನ ಕಡ್ದಾಗ ಇದು ಉಲ್ಟಾ ಅದಕ್ಕಿಂತ ಬೈಟ್ ಮಾಡಿರ್ಬೋದು.
ಹ್ಞೂ, ಭಾಳ.
ಯಾಕಂದ್ರೆ ನಾಯಿ ಏನೋ ಸುಂದಾಗೈತೆ ಅಂತ ಹೇಳ್ತಾ ಇದ್ದಾರೆ. ಚೆಕ್ ಮಾಡು. ನಾವು ನಾಯಿ ಏನಾಗಿದ್ರು ಪಾಪ ಹಾಸ್ಪಿಟಲ್ ತೋರಿಸಿದ್ರೆ ಬದುಕ್ತೈತಿ ನಾಯಿ. ಬಟ್ ಇದ್ರದ್ದು ಒಂದು ಜೀವ
ಇದು ಉಳಿಬೇಕಾದ್ರೆ ಏನ್ ಆಗ್ಬಾರ್ದು.
ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಸೆಂಟ್ರಲ್ ಬೋನು ಕಟ್ ಆಗೈತೆ ಅಂದಮೇಲೆ ಅದಕ್ಕೆ ಮೂಮೆಂಟ್ ಫ್ರಂಟ್ ಆಗಕ್ಕೆ ಬರೋದಿಲ್ಲ, ಬ್ಯಾಕ್ ಸೈಡ್ ಹೋಗ್ತೈತಿ ತನ್ನ ಕಸು ಇದ್ದಷ್ಟು. ಆಮೇಲೆ ಅದು ಡೆತ್ ಆಗೋದು ಗ್ಯಾರಂಟಿ.
ನಾಗರ ಐತ್ರಿ.
ಅದು ನಾವು ಆದಷ್ಟು ಟ್ರೈ ಮಾಡೋಣ. ಇದು ಯಾವ ರೀತಿ ನಾವು ಈ ಕ್ಯೂರ್ ಮಾಡಬೇಕು ಅನ್ನೋದು ಟ್ರೈ ಮಾಡ್ತೀನಿ. ಜಸ್ಟ್ ನಮ್ಮ ವಿಡಿಯೋ ನೋಡ್ತಾ ಇರಿ. ದಯವಿಟ್ಟು ಹಾವನ್ನಲ್ಲಿ ಕಾಲ್ ಮಾಡಿರಿ, ಹಾವುಗಳು ಹೊಡಿಬೇಡ್ರಿ, ಪ್ರಾಣಿಗಳನ್ನು ಉಳಿಸ್ರಿ. ಯಾಕೆ ಪರಿಸರಕ್ಕೆ ಬೇಕಾದಂಥ ಪ್ರಾಣಿಗಳು.
ಅದಕ್ಕೆ ಜೀವ ಉಳಿ. ಏನು ಊಟಕ್ಕೆ ಹಾಕ್ಬೇಕೇನು ಪಾಪ ಒಳಗೆ ಹೋಗಿ? ಹಾಂ, ಹೌದಾ? ಹಾಂ.
ಅಮ್ಮ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ.
ತೆಗಿತತ್ರಿ.
ಕ್ಲೀನ್ ಇಟ್ಕೋರಿ.
ಮಾಡ್ತೀವಿ.
ಯಾಕೆ ಒಬ್ಬರು ಅಡ್ಡಾಡೋರು.
ಹೌದೌದ್ರಿ.
ಆ ಟೈಮ್ನಾಗ ಅಲ್ಲಿ ಹೂ ಹರಿಯಕ್ಕೆ ಹೋದಾಗ ಒಳಗೆ ಕುಂತಾಗ ಬುಡಕ್ ಕುಂತಾಗ ಕಾಣೋದಿಲ್ಲ.
ಹೌದೌದು, ಕರೆಕ್ಟ್ ರೀ.
ನೋಡ್ರಿ, ದೇವ್ರು ಕೊಟ್ಟಾನ, ಸ್ವಲ್ಪ ಕಾಪಾಡ್ಕೊಂಡು ಇರೋದು ಸುಖ.
ಹ್ಞೂ ರೀ.
ಈ ಟೈಪ್ ಗಲೀಜು ಮಾಡಬೇಡ್ರಿ.
ಹ್ಞೂ ರೀ.